Mark Kichcha Sudeep sir ಅವರ ಮಾರ್ಕ್ ಸಿನಿಮಾದ ಶೂಟಿಂಗು ನಿನ್ನೆಗೆ ಕಂಪ್ಲೀಟ್ ವ್ರಾಪ್ ಆಗಿದೆ. ಎಸ್, ಆಸ್ there promised, ಇದೇ 2025 ಡಿಸೆಂಬರ್ ಕ್ರಿಸ್ಮಸ್ಗೆ ಸಿನಿಮಾನ ರಿಲೀಸ್ ಮಾಡೋದಕ್ಕೆ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. Post production work was going with full swing. Recently Mark intro ಅಂತ ಒಂದು ಟೀಸರ್ ಕಟ್ ನ ಕಟ್ ಮಾಡಿ ರಿಲೀಸ್ ಮಾಡಿದ್ದಾರೆ. ಅಭಿಮಾನಿಗಳು ಅದನ್ನ ನೋಡಿ ಮಿಕ್ಸ್ಡ್ ರಿವ್ಯೂಸ್ ನ, ಅವರ ಒಪಿನಿಯನ್ಸ್ ನ ಸ್ಪ್ರೆಡ್ ಮಾಡ್ತಿದ್ದಾರೆ. Why? Because Max shade ಅನ್ನೋದು ಕಾಣಿಸ್ತಾ ಇದೆಯಲ್ಲ ಅಂತ ಒಂದು ಸ್ವಲ್ಪ ಜನ ಮಾತಾಡ್ಕೊಂತಿದ್ದಾರೆ. At the same time, yes, Max shades ಕಾಣಿಸ್ಕೊಂಡ್ರು ಸಹ ಕಿಚ್ಚ ಸುದೀಪ್ ಸರ್ ಅವರ ಸ್ವ್ಯಾಗ್ ನ ನೋಡಿ ಅಂಡ್ ಅಜ್ಜುಬಾಯ್ ಅವರ BGM ನ ಕೇಳಿಸ್ಕೊಂಡು ಅಭಿಮಾನಿಗಳು ಖುಷಿ ಪಡ್ತಿದ್ದಾರೆ. ಹೌದು, ನೀವು ಖುಷಿ ಪಟ್ರ? ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ವಿಜಯ್ ಕಾರ್ತಿಕೇಯ ಅಂಡ್ ಟೀಮ್ ಒಂದು ಬಿಗ್ ಸ್ಟಾರ್ ಜೊತೆ 110 ದಿನಗಳಲ್ಲಿ ಶೂಟಿಂಗ್ ನ ಕಂಪ್ಲೀಟ್ ಮಾಡಿ ಸಿನಿಮಾನ ತೆರೆ ಮೇಲೆ ತಗೊಂಡ್ಬರ್ತಿದ್ದಾರೆ ಅಂದ್ರೆ it's purely dedication and hard work towards the cinema ಅಂತ ಕ್ಲಿಯರ್ಲಿ ಗೊತ್ತಾಗ್ತಾ ಇದೆ. And hats off to you, man. And I have to ask the sorry. ಈ ಸಿನಿಮಾ ಅನೌನ್ಸ್ಮೆಂಟ್ ಮಾಡಿದಾಗ ಖಂಡಿತವಾಗ್ಲೂ ಡಿಸೆಂಬರ್ಗೆ ಬರೋದಕ್ಕೆ ಚಾನ್ಸೇ ಇಲ್ಲ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ದೆ. Why? Because ಇಷ್ಟು ಬೇಗ ಬರ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಲಿಲ್ಲ. ಬಟ್ ಆಸ್ there promised ಅವರು ಬರ್ತಿದ್ದಾರೆ. ನಾನು ಆ ಮಾತನ್ನ ಹೇಳಿದ್ದಕ್ಕೆ ಸಾರಿ ಕೇಳಲೇಬೇಕಲ್ವಾ? ಎಸ್, ಕಿಚ್ಚನ cults, sorry. And expecting more more updates from the team. ಆದಷ್ಟು ಬೇಗ ಸಿನಿಮಾದ ಟ್ರೈಲರ್ ಬರಲಿ ಅಂತ ಮನಸ್ಫೂರ್ತಿಯಾಗಿ ಕೋರ್ಕೊಳ್ತಾ, ಇಂಟ್ರೋ ಹೇಳಿದ್ನ? ಹೇಳಿಲ್ಲಲ್ವಾ? ಎಸ್, ನಮಸ್ಕಾರ boss, cine updates episode number 106ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಸೊ ಬನ್ನಿ, ಈ ವಿಡಿಯೋದಲ್ಲಿ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಲೇಟೆಸ್ಟ್ ಅಪ್ಡೇಟ್ಸ್ ಬಂದಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. If in case ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡೋದು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ಇನ್ನು ಶುರು ಮಾಡೋಕ್ಕಿಂತ ಮುಂಚೆ, ಹೆಲೋ ಎವ್ರಿವನ್, ನಾನು Gajendra from Karunadu. Let's dive to the video. Next, Sanjeet Sanjeev sir ಅವರ ಮ್ಯಾಂಗೋ ಪಚ್ಚ ಸಿನಿಮಾದಿಂದ ಆಡಿಯೋ ರೈಟ್ಸ್ ನ ಸರಿಗಮ ಅವರು ಗ್ರಾಬ್ ಮಾಡಿದ್ದಾರೆ. ಒಂದು debut hero and debut director ಸಿನಿಮಾಗಳ ಲಿಸ್ಟ್ ಅಲ್ಲಿ ಈ ಸಿನಿಮಾದ ಆಡಿಯೋ ರೈಟ್ಸ್ ತುಂಬಾ ಜಾಸ್ತಿ ಮೊತ್ತಕ್ಕೆ ಸೇಲ್ ಆಗಿದೆ ಅನ್ನುವಂತಹ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗಳು ನಡೀತಾ ಇದೆ. ಅಂಡ್ ಎಷ್ಟು ಎಕ್ಸಾಕ್ಟ್ ಫಿಗರ್ ನಂಬರ್ ಅಂತ ನನಗೂ ಸಹ ಗೊತ್ತಿಲ್ಲ. ಸಿನಿಮಾನ 2026 ಅಲ್ಲಿ ರಿಲೀಸ್ ಮಾಡೋಕ್ಕೆ ಸಿನಿಮಾ ತಂಡ ಪ್ಲಾನ್ ಮಾಡ್ತಿದ್ದಾರೆ. And it's confirm that KRG Karthik Gowda recently ಇದನ್ನ ಕನ್ಫರ್ಮ್ ಕೊಟ್ಟಿದ್ದಾರೆ. ಡೆವಿಲ್ ಸೆಲೆಬ್ರಿಟಿ ಸೈಲೆಂಟ್ ಆಗವ್ರೆ. ಸಿನಿಮಾದ ಮೇಲೆ ಹೈ ಎಕ್ಸ್ಪೆಕ್ಟೇಷನ್ಸ್ ಅಂಡ್ ಬಜ್ ಇಲ್ಲ ಅನ್ನುವಂತಹ ಏನಾದರೂ ಥಿಂಕಿಂಗ್ ಅಲ್ಲಿ ಇದ್ರೆ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿ. ಸಿನಿಮಾ ತಂಡ 4ರಿಂದ 5 ಟ್ರೈಲರ್ ಕಟ್ಸ್ ನ ಕಟ್ ಮಾಡಿದ್ದಾರೆ ಅಂತೆ. ಅದರಲ್ಲಿ ಯಾವುದು ಬೆಸ್ಟ್ ಅನ್ನೋದನ್ನ ಚೂಸ್ ಮಾಡಿ ಆದಷ್ಟು ಬೇಗ ಟ್ರೈಲರ್ ನ ರಿಲೀಸ್ ಮಾಡ್ತಿದ್ದಾರೆ. If once ಸಿನಿಮಾದ ಟ್ರೈಲರ್ ಕಟ್ ಕಂಟೆಂಟ್ ಜನರಿಗೆ ರೀಚ್ ಆಗಿ ಇಷ್ಟ ಆಯ್ತು ಅನ್ಕೊಳ್ಳಿ, ಈ ಅಪ್ಪನ ಈ ಸಿನಿಮಾನ ಯಾರು ಸಹ ತಡೆಯೋಕ್ಕೂ ಆಗೋದಿಲ್ಲ. ಅಂಡ್ ಇದೇ ನವೆಂಬರ್ 16ನೇ ತಾರೀಕು ಮಧ್ಯಾಹ್ನ 12 ಗಂಟೆ 3 ನಿಮಿಷಕ್ಕೆ ಸಿನಿಮಾದಿಂದ ಥರ್ಡ್ ಸಿಂಗಲ್ ವಾಸ್ ಕಮಿಂಗ್. ನನ್ಗಂತೂ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿನೇ ಇದೆ. ಸೊ ನೋಡುವ ಏನೆಲ್ಲ ಆಗುತ್ತೆ ಅಂತ. NTR Neel recently ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ದೊಡ್ಡ ಚರ್ಚೆನೇ ನಡೀತಾ ಇತ್ತು, ಪ್ರಶಾಂತ್ ನೀಲ್ ಅವರು ಸುಮಾರು 80% ಆಫ್ the footage ನ ಸ್ಕ್ರಾಪ್ ಮಾಡಿದ್ದಾರೆ ಅಂತ. ಎಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಸುಳ್ಳು ಅನ್ನೋದನ್ನ ಸೈಡ್ಗಿಟ್ರೆ, ಇವಾಗ ಒಂದು ಸುದ್ದಿ ಸ್ಪ್ರೆಡ್ ಆಗ್ತಿದೆ, ಸಿನಿಮಾ ಎರಡು ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ತಿದ್ದಾರೆ. Why? Because ಸಿನಿಮಾದ ರನ್ ಟೈಮ್ ಬಂದ್ಬಿಟ್ಟು ಅರೌಂಡ್ 3 hours 40 minutes ತನಕ ಹೋಗುವಂತ ಸಾಧ್ಯತೆಗಳು ಇದೆಯಂತೆ. ಅದರಿಂದ ಸಿನಿಮಾ ತಂಡ ಟೂ ಪಾರ್ಟ್ಸ್ ಆಗಿ ಇದನ್ನ ಡಿವೈಡ್ ಮಾಡೋಣ ಅನ್ನುವಂತಹ ಡಿಸಿಷನ್ ತಗೊಂಡಿದ್ದಾರೆ ಅನ್ನುವಂತಹ ಸುದ್ದಿ ಸಮಾಜದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಅಂಡ್ ಈ ಪ್ರಾಜೆಕ್ಟ್ಗೋಸ್ಕರ NTR sir ಅವರ ಬಾಡಿ ಟ್ರಾನ್ಸ್ಫಾರ್ಮೇಶನ್ ನೋಡಿ ಸಿಕ್ಕಾಪಟ್ಟೆ ಜನ ನನಗೆ DMs ಅಲ್ಲಿ ಸಹ ಬಂದು ಕೇಳ್ತಿದ್ದಾರೆ, ಏನಾದರೂ ಹೆಲ್ತ್ ಇಶ್ಯೂಸಾ ಅಥವಾ ಸಿನಿಮಾಗೋಸ್ಕರನೇ ಈ ರೀತಿಯ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಮಾಡ್ತಿದ್ದಾರೆ ಅಂತ. ಸೊ ಎಸ್, ಈ ಸಿನಿಮಾದ ಲುಕ್ಗೋಸ್ಕರ ಮಾಡ್ತಿರುವಂತಹ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಇದು. ಯಾವುದೇ ರೀತಿಯ ಹೆಲ್ತ್ ಇಶ್ಯೂಸ್ ಅಂತೂ ಖಂಡಿತವಾಗ್ಲೂ ಇಲ್ಲ. ಅಂಡ್ ರೀಸೆಂಟ್ಲಿ ಒಂದು ಪೋಸ್ಟರ್ ಡ್ರಾಪ್ ಆಗಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಆ ಪೋಸ್ಟರ್ನ ನೀವು ನೋಡ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಯಾ, ಈ ಸಿನಿಮಾ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಇದೆ ಖಂಡಿತವಾಗ್ಲೂ. At the same time cinema ಎರಡು ಪಾರ್ಟ್ಸ್ ಆಗಿ ಡಿವೈಡ್ ಆಗುವ ಸಾಧ್ಯತೆಗಳು ಇದೆ. ಸೊ ಹೋಪ್ the best. ಒಂದೇ ಸಿನಿಮಾಗಳಲ್ಲಿ ಬರಲಿ ಅಂತ ಮನಸ್ಫೂರ್ತಿಯಾಗಿ ಕೋರ್ಕೊಳ್ಳೋಣ, ಏನಂತೀರಾ? ಸೊ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಅಂಡ್ ತಾರಕನ ಫ್ಯಾನ್ಸ್ ಇದ್ರೆ ಫಾಲೋ ಮಾಡ್ಕೊಳ್ಳಿ. ಎಕ್ಕ, ಯುವರಾಜ್ ಕುಮಾರ್ ಸರ್ ಅವರ ಎಕ್ಕ ಸಿನಿಮಾ ಸುಮಾರು ದಿನಗಳು ರಿಲೀಸ್ ಆದ ನಂತರ ಸಿನಿಮಾ ಈಗ ಸನ್ ನೆಕ್ಸ್ಟ್ ಅಲ್ಲಿ ಸ್ಟ್ರೀಮಿಂಗ್ ಶುರು ಆಗಿದೆ. ಅಂಡ್ ಯುವರಾಜ್ ಕುಮಾರ್ ಸರ್ ಅವರ ನೆಕ್ಸ್ಟ್ ಪ್ರಾಜೆಕ್ಟ್ ಯಾವಾಗ ಅನ್ನುವಂತಹ ಪ್ರಶ್ನೆಗೆ ಇದುವರೆಗೂ ಎಲ್ಲರೂ ಯಾರಿಗೂ ಉತ್ತರ ಸಿಕ್ಕಿಲ್ಲ. ಆದಷ್ಟು ಬೇಗ ಅನೌನ್ಸ್ಮೆಂಟ್ಸ್ ಬರಲಿ Yuvraj Kumar sir. And why? Because ಇದು ನಿಮ್ಮ ಪ್ರೈಮ್ ಟೈಮ್, ನಿಮಗೆ ಅಭಿಮಾನಿಗಳು ಸಪೋರ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಈ ರೀತಿಯ ಟೈಮಲ್ಲಿ ನೀವು ತುಂಬ ಡಿಲೇ ಮಾಡ್ತಾ ಹೋದರೆ ಪ್ರಾಜೆಕ್ಟ್ಸ್ ವರ್ಕ್ಸ್ನ ಡೆಫಿನೆಟ್ಲಿ ಅದು ನಿಮ್ಮ ಲೈಫ್ಗೆ ಎಫೆಕ್ಟ್ ಅನ್ನೋದು ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಬೇಗ ನೆಕ್ಸ್ಟ್ ಅಪ್ಡೇಟ್ ಏನು ಅಂತ ಬರಲಿ. ಯುವ ಅಂಡ್ ಸುಖ ಸೂರ್ಯ ಅವರ ಕಾಂಬಿನೇಷನ್ ಅಲ್ಲಿ ಬರುವಂತಹ ಸಿನಿಮಾ ಸದ್ಯಕ್ಕೆ ಇದು ಸ್ಲೇವ್ ಆಗಿದೆ ಅನ್ನುವಂತಹ ಸುದ್ದಿ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ. ಸೊ ಯಾ, ಈ ಸಿನಿಮಾ ನಡೀತಾ ಇಲ್ಲ. ಇಫ್ ನೀವೇನಾದ್ರೂ OTT platform ಅಲ್ಲಿ ಮತ್ತೆ ಚೆಕ್ ಮಾಡಬೇಕು ಅಂದ್ರೆ ಸನ್ ನೆಕ್ಸ್ಟ್ OTT ಅಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾ, 45 ಅರ್ಜುನ್ ಜನ್ಯ ಅವರ ಆಕ್ಷನ್ ಕಟ್ ಅಲ್ಲಿ ಶಿವಣ್ಣ, ರಾಜ್ ಬಿ ಶೆಟ್ಟಿ ಅಂಡ್ ಉಪೇಂದ್ರ ಈ ಮೂರು ಸ್ಟಾರ್ಸ್ ಕಾಂಬಿನೇಷನ್ ಅಲ್ಲಿ ಬರ್ತಿರುವಂತಹ ಸಿನಿಮಾನೇ 45. You guys know this. ಈ ಸಿನಿಮಾದ ಪ್ರಮೋಷನ್ಸ್ ಗೋಸ್ಕರ ಆಫ್ರೋ ಟಪಾಂಗ್ ಅಂತ ಒಂದು ಸಾಂಗ್ ರೀಸೆಂಟ್ಲಿ ಡ್ರಾಪ್ ಆಗಿ ಅಂಡ್ ಸುಮಾರು 25 ಮಿಲಿಯನ್ ವ್ಯೂಸ್ ನ ಪಡ್ಕೊಂಡಿದೆ. ಅಂಡ್ ಇದು ನನ್ಗೆ ಯಾಕೋ ಸರಿ ಅನ್ಸ್ತಿಲ್ಲ ಅಂತಾನೆ ಹೇಳ್ತೀನಿ. ಸಿನಿಮಾದ ಕಂಟೆಂಟ್ ಸದ್ದು ಮಾಡಬೇಕು ಅಂತ ಯೋಚನೆ ಮಾಡುವಂತಹ ನಾನು. ನೀವು ಸಿನಿಮಾಗೋಸ್ಕರನೇ ಒಂದು ಡೆಡಿಕೇಟೆಡ್ ಆಗಿ ಒಂದು ಸಾಂಗ್ ಮಾಡ್ಬಿಟ್ಟು ಅದನ್ನ ವೈರಲ್ ಮಾಡಿಸ್ಬಿಟ್ರೆ ಅದು ಎಷ್ಟು ಮಾತ್ರ ಅಡ್ವಾಂಟೇಜಸ್ ಆಗುತ್ತೆ ಸಿನಿಮಾಗೆ ಪ್ರಮೋಷನ್ ಮೆಟೀರಿಯಲ್ ಆಗಿ ಅಂತ ನನ್ಗಂತೂ ಗೊತ್ತಿಲ್ಲ. ಸಿನಿಮಾದಿಂದ ಏನಾದ್ರೂ promotions materials like trailer ಕಟ್ಟು, ಮತ್ತೊಂದು ಟೀಸರ್, ಈ ರೀತಿಯಾದಂತಹ ಕಂಟೆಂಟ್ಸ್ ನ ರಿವೀಲ್ ಮಾಡಕ್ ಪ್ರಯತ್ನ ಪಡಿ. ಇದು ಅಡ್ವಾಂಟೇಜ್ ಆಗಿದೆ 45 ಸಿನಿಮಾಗೆ ಪ್ರಮೋಷನ್ ಮೆಟೀರಿಯಲ್ ಆಗಿ ಅಂದ್ರೆ ಇಲ್ಲ ಅಂತಾನೆ ನಾನು ಹೇಳ್ತೀನಿ. ಸೊ ಆದಷ್ಟು ಬೇಗ ಸಿನಿಮಾದ ಟ್ರೈಲರ್ ಕಟ್ ಬರಲಿ ಅಂತ ಮನಸ್ಫೂರ್ತಿಯಾಗಿ ಕೋರ್ಕೊಳ್ತಿದ್ದೀನಿ. ಜಡೇಶ್ ಕೆ ಹಂಪಿ ಅವರ ಆಕ್ಷನ್ ಕಟ್ ಅಲ್ಲಿ ದುನಿಯಾ ವಿಜಯ್ ಅವರು ನಾಯಕ ನಟನಾಗಿ ಮಾಡ್ತಿರುವ ಲ್ಯಾಂಡ್ ಲಾರ್ಡ್ ಸಿನಿಮಾದಿಂದ ಒಂದು ಟೀಸರ್ ಡ್ರಾಪ್ ಆಗಿದೆ. ಟೀಸರ್ ಅಲ್ಲಿ ಪಕ್ಕ ಮಾಸ್ ಅವತಾರದಲ್ಲಿ ಪಾತ್ರಗಳು ಕಾಣಿಸ್ಕೊಳ್ತಿದ್ರೆ ವಿಜುವಲ್ಸ್ ಕಾಟೇರ ಸಿನಿಮಾನ ನೆನ್ಪು ಮಾಡಿದ್ದುಂಟು. ಆಸ್ ಯೂಶುವಲ್ ಅಜುಬಾಯ್ ಅವರ BGM teaser ಗೆ ಸಿಕ್ಕಾಪಟ್ಟೆ ಹೈಪ್ ಕೊಟ್ಟಿದೆ. ಇನ್ನು ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಅಂಡ್ 2026 ಜನವರಿ 23ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸಿನಿಮಾ. ಸೊ ಈ ವಿಡಿಯೋ ಮಾಡ್ತಿರೋದು ನವೆಂಬರ್ 14ನೇ ತಾರೀಕು ನೈಟ್ ಅರೌಂಡ್ 10 ಗಂಟೆ ಆಗ್ತಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇವಾಗ ಮಾಡ್ತಿದ್ದೀನಿ. ಈ ವಿಡಿಯೋ ತುಂಬಾ ಲೆಂತ್ ಆಗಿ ಹೋಗ್ತಾ ಇದೆ ಅಂತ ನನ್ನ ಅನಿಸಿಕೆ. Because ತುಂಬಾನೇ ಅಪ್ಡೇಟ್ಸ್ ಇದಾವೆ, ಮಾತಾಡೋದು ಇನ್ನಷ್ಟು ಸಾಕಷ್ಟು ಅಪ್ಡೇಟ್ಸ್ ಇದಾವೆ. ಸೊ ಅದಕ್ಕೋಸ್ಕರ ಒಂದು ಕೆಲಸ ಮಾಡ್ತೀನಿ. ಸೊ ಎಪಿಸೋಡ್ ನಂಬರ್ 106 ಇದಾಗಿದ್ರೆ 107 ಅಂತ ಪಾರ್ಟ್ 2 ಆಗಿ ಇನ್ನೊಂದು ವಿಡಿಯೋ ಡೆಫಿನೆಟ್ಲಿ ಅದು ಸಹ ಇವಾಗೆ ಶೂಟ್ ಮಾಡ್ತೀನಿ. ಸೊ ಅದನ್ನ ಎಡಿಟ್ ಮಾಡಿ ಕಟ್ ಮಾಡಿ ಇನ್ನೊಂದು ವಿಡಿಯೋ ಆಗಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಟಾಕ್ಸಿಕ್ ಬಗ್ಗೆ ಮಾತಾಡುವ. So love you all. Next ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.